ಸರ್ ಇದಕ್ಕೂ ಮುಂಚೆ ನಾವು ಆತರ ಹೋಗಿ ಕಂಪ್ಲೇಂಟ್ ಕೊಟ್ಟಾಗ ಅರಣ್ಯದ ಅಧಿಕಾರಕ್ಕೆ ಸಂಬಂಧ ಅರಣ್ಯ ಅಧಿಕಾರಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಬಂದ್ಬಿಟ್ಟು ಚಿರತೆ ಬಂದ್ಬಿಟ್ಟು ಅದಕ್ಕೆ ಕ್ರೂರ ಮುಳುಗಿಗಳಿಗೆ ಬಂದ್ಬಿಟ್ಟು ಮನುಷ್ಯರು ಮಾತ್ರ ಮನುಷ್ಯರು ತಿನ್ನಲ್ಲ ನಾಯಿಗಳು ಮಾತ್ರ ತಿನ್ನ ಹೇಳ್ತಾ ಇದ್ರು ದಯವಿಟ್ಟು ಈ ತರ ಹೇಳ್ತಾವ್ರೆ ನಮಗೆ ಇದಕ್ಕೆ ಏನಾದ್ರು ರಕ್ಷಣೆ ಕೊಡ್ಬೇಕು ನಮ್ಮ ಮೂರವರೆಲ್ಲ ತುಂಬಾ ಭಯಸ್ತದಿಂದ ಬದುಕ್ತಾ ಇದ್ವಿ ದಿನ ಇದು ಇದೊಂಥರ ಯಾವ್ದೋ ಒಂಥರ ಹಿಂದೆ ಮೂವಿಗಳಲ್ಲಿ ನೋಡ್ತಾ ಇದ್ವಿ ಆತರ ಒಂದು ಕತೆ ಆಗ್ಬಿಟ್ಟಿದೆ ನಂದು ದಯವಿಟ್ಟು ನಮ್ಗೆ ರಕ್ಷಣೆ ಬೇಕು ಯಾರಾದ್ರೂ ಸಂಬಂಧಪಟ್ಟ ಸರ್ ಇದಕ್ಕೆ ನಮ್ಗೆ ಪರಿಹಾರ ಬೇಕೇ ಬೇಕು ಲಾಸ್ಟ್ ಟೈಮ್ ಚಾಮರಾಜ ಚಾಮರಾಜನಗರದಲ್ಲಿ ಈ ತರ ಒಂದು ಘಟನೆ ಆಗಿತ್ತು ರೈತರಿಗೆ ಈ ತರ ಎಫೆಕ್ಟ್ ಆಗಿದ್ದಾಗ ಅವರು ವಿಷಯ ಕೂಡ ಸಾಯಿಸಿದ್ರು ಅವಾಗ ರೈತರ ಮೇಲೆ ಕೇಸ್ ನಾವ್ ಸೊ ನಾವು ನಾವೀಗ ಆತರ ಮಾತಾಡಕಾಗ ಆ ತರ ಮಾಡೋಕೆ ಆಗಲ್ಲ ಸೊ ಈಗ ನಮ್ಗೆ ಏನೋ ಅಂತ ಹೇಳಿದ್ರೆ ಇದು ಈ ಕೃತ್ಯ ಪದೇ ಪದೇ ನಡಿತನೇ ಇದೆ ಇದು ಬಂದ್ಬಿಟ್ಟು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಗೋಡೆ ತಾಲೂಕಿನ ಅಲ್ಸಿನ್ಗಾಯಿಪುರ ಎಂಬ ಗ್ರಾಮದಲ್ಲಿ ಪದೇ ಪದೇ ಈ ಘಟನೆ ನಡೀತೀನಿದೆ ನಡೀತಾ ಇದೆ ದಯವಿಟ್ಟು ಈ ಚಿರತೆ ಏನಿದೆಯೋ ಅದನ್ನ ಬೋನ್ ಇಟ್ಟು ಅದನ್ನ ಅದನ್ನ ಸೆರೆ ಹಿಡಿದು ದಯವಿಟ್ಟು ಬೇರೆ ಸುರಕ್ಷಿತ ಪ್ಲೇಸ್ ಗೆ ಅನ್ನೋದು ನಮ್ಮೊಂದು ಕೋರಿಕೆ ನಮ್ದು ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬೇಗ ಎಚ್ಚೆತ್ಕೊಂಡು ನಮಗೆ ರಕ್ಷಣೆ ಕಳ್ಸಿ ಅಂತ ಕೋರ್ಕೊಂತ ಧನ್ಯವಾದಗಳು ನಮಸ್ಕಾರ ನಾನು ಹೆಸರು ವೆಂಕಿ ಅಂತ ಇದಕ್ಕೂ ಮುಂಚೆನೇ ಈ ಪಿಟ್ಬುಲ್ ಅನ್ನೋ ನಾಯಿ ಸತ್ತೋಗಿತ್ತು ನಲ್ವತ್ತು ಅದು ಕಾಶ್ ಬಂದ್ಬಿಟ್ಟು ನಲ್ವತ್ತು ಸಾವಿರ ಇದಕ್ಕೂ ಮುಂಚೆ ಅದು ತಿರ್ಕೊಂಡಿತ್ತು ವಿಡಿಯೋ ಮಾಡಿದ್ವಿ ಅದಕ್ಕೆ ಸಂಬಂಧಪಟ್ಟಿರೋಂಥ ಅಧಿಕಾರಿಗಳು ಅದು ಕಳ್ಸಿದ್ವಿ ಅದರಿಂದ ನಮ್ಗೆ ಏನು ಪ್ರಯೋಜನ ಆಗಿಲ್ಲ ಸೊ ಅದಕ್ಕೆ ಕಳೆದು ಇನ್ನ ಜಸ್ಟ್ ಒಂದು ತ್ರೀ ಸಿಕ್ಸ್ ಮಂತ್ಸು ಆಗಿಲ್ಲ ಸೊ ಇಲ್ಲಿಗೆ ನಾವು ಇವತ್ತು ಬೆಳಗ್ಗೆ ಬಂದಿದ್ದೀವಿ ನಮ್ಮ ಪ್ರಾಣ ಹೋದಷ್ಟೇ ನಮ್ಗೆ ದುಃಖ ಆಗ್ತಿದೆ ಯಾಕಂತ ಹೇಳಿದ್ರೆ ನಾವು ಅದಕ್ಕೆ ಅನ್ನ ಹಾಕಿ ಹಾಕಿ ಬೆಳೆಸಿರೋ ಒಂದು ನಾಯಿ ಸೊ ನನ್ನ ನಮ್ಮ ಒಂದು ಭಯ ಏನು ಅಂತ ಹೇಳಿದ್ರೆ ನಾವು ಸಾಕ್ತಿರೋವಂಥ ನಾಯಿಗಳಿಗೆ ಇವತ್ತೊಂದು ಅದಕ್ಕೆ ಒಂದು ಇದಿಲ್ಲ ರಕ್ಷಣೆ ಇಲ್ಲ ಸೆಕ್ಯೂರಿಟಿ ಇಲ್ಲ ಸೊ ನಾ ದಿನ ಬೆಳಗ್ಗೆ ಆದ್ರೆ ರಾತ್ರಿ ನಾವು ಇಲ್ಲಿಯಂ ಬರ್ತಾ ಇರ್ತೀವಿ ವ್ಯವಸಾಯ ಮಾಡ್ತೀವಿ ನಾವು ರೈತರು ಇದನ್ನೇ ನಮ್ಗೊಂಡು ಈ ಜಮೀನಲ್ಲೇ ದಿನ ಪೂರ್ತಿ ನಾವು ವ್ಯವಸಾಯ ಮಾಡ್ತಾ ಇರ್ತೀವಿ ಸೊ ನಾಳೆ ಬೆಳಗ್ಗೆ ನಮ್ಗೆ ಈ ತರ ಆಗೋದಿಲ್ಲ ಆಗೋದಿಲ್ಲ ಅಂತ ಏನ್ ಗ್ಯಾರಂಟಿ ಸೊ ಇವತ್ತು ತೋಟದಲ್ಲಿ ಕೆಲಸ ಮಾಡ್ತಿರೋ ತೋಟದ ಹತ್ರ ಒಂದು ಕಾವಲಾಗಿರೋ ನಾಯಿನೇ ಹೊತ್ಕೊಂಡು ಹೋಗೈತೆ ಇಲ್ಲಿ ತೋಟದಿಂದ ಜಸ್ಟ್ ಒಂದು ಇನ್ನೂರಿಂದ ಮುನ್ನೂರು ಮೀಟರ್ ಒಂದು ನಮ್ಮ ಹಳ್ಳಿ ಇದೆ ಇವತ್ತು ಇಲ್ಲಾಗಿರೋ ಘಟನೆ ನಾಳೆ ಅಲ್ಲಾಗಲ್ಲ ಅಂತ ಏನ್ ಗ್ಯಾರಂಟಿ ದಯವಿಟ್ಟು ಈಗ ಈಗ ಎಷ್ಟು ನಾಯಿ ಹೋಗಿದೆ ನಿಮ್ಮಲ್ಲಿ ಸರ್ ಇದಕ್ಕೂ ಮುಂಚೆ ನಾಲ್ಕೈದು ಹೋಗಿದೆ ಸರ್ ಲಾಸ್ಟ್ ನಮಗೆ ಪ್ರಪಂಚ ಗೊತ್ತಾಗಿರೋ ತರ ಲಾಸ್ಟ್ ಟೈಮ್ ಒಂದು ನಿಮಗೆ ನಿಮ್ಮ ನ್ಯೂಸ್ ಮುಖಾಂತರ ಯಾರೋ ಒಬ್ರು ಬಂದಿದ್ರು ಅವ್ರ ಮುಖಾಂತರ ನಾವು ಎಲ್ಲದಕ್ಕೂ ಕೇಳೋ ಪ್ರಯತ್ನ ಪಟ್ಟಿದ್ವಿ ಅಲ್ಲಿ ಒಂದು ಬಿಟ್ಟ ಬುಲ್ ಅಂತ ಒಂದು ನಾಯಿ ಅದ್ರ ಕಷ್ಟ ಬಂದ್ಬಿಟ್ಟು ನಲ್ವತ್ತೈದು ಸಾವಿರ ಇದು ತೋಟಕ್ಕೆ ರಕ್ಷಣೆ ಮಾಡದಕ್ಕೆ ಕಾವಲಕ್ಕೆ ಸೆಕ್ಯೂರಿಟಿ ತಂದಿದ್ವಿ ಅದು ಕೂಡ ತಿಳ್ಕೊಂಡಿದೆ ಸೊ ಈ ಆ ಘಟನೆ ನಡೆದ ತ್ರೀ ಸಿಕ್ಸ್ ಮಂತ್ಸ್ ಕೂಡ ಆಗಿಲ್ಲ ಸೊ ಮತ್ತೊಂದು ಘಟನೆ ನಡೆದಿದೆ ತುಂಬಾ ದುಃಖ ಆಗ್ತಿದೆ ಯಾಕಂತ ಹೇಳಿದ್ರೆ ನಾಯಿ ಬಿಡಿ ನಾಯಿ ಏನ್ ಅನ್ಕೊಬಹುದು ನಾಳೆ ಬೆಳಗ್ಗೆ ಜನಗಳಿಗೆ ಈ ತರ ಆಗ್ಬಿಟ್ರೆ ಏನ್ ಬಯಲು ಪರಿಸ್ಥಿತಿ ಅದೇ ನಮ್ಮ ಮನುಷ್ಯರು ತಿನ್ಬಾರ್ದು ಇಲ್ಲ ಪ್ರಾಣಿಗಳು ತಿನ್ಬೇಕು ಅಂತ ಏನಾದ್ರು ಕಟ್ನಿಟ್ ಹಾಕೊಂಡಿರ್ತಾರೆ ಏನಾದ್ರು ಬಾರ್ಡರ್ ಹಾಕೊಂಡಿದೆ ಅದು ಇವತ್ತು ನಾಯಿ ತಿನ್ನೋದು ಸರ್ ಇದಕ್ಕಿಂತ ಮುಂಚೆ ನಾವು ಹೋಗಿ ಅರಣ್ಯಾಧಿಕಾರಿಗಳಿಗೆ ಹೇಳಿದರೆ ಅವರು ಏನು ನೆಗ್ಲೆಕ್ಟ್ ಮಾಡ್ಕೊಂಡು ಏನೂ ಹೇಳಿಲ್ಲ ಅದಕ್ಕೆ ಪರಿಹಾರ ಕೊಟ್ಟಿಲ್ಲ ನಾವು ರೈತರು ಸರ್ ಇಲ್ಲಿ ಡೈಲಿ ಓದುವ ನ್ಯೂಸಲ್ಲಿ ನಾವು ಹೇಳಿದಿರಿ ಅದಕ್ಕೂ ಮುಂಚೆ ಏನು ಅವ್ರಿಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಅವ್ರಿಗೆ ಹೇಳಿ ಏನು ಹೇಳಿದ್ರು ನ್ಯೂಸ್ ಇಲ್ಲ ದಯವಿಟ್ಟು ಈ ಈ ಒಂದು ನಾಯಿನ್ ತಿಂದಿರೋದು ಮತ್ತು ಪದೇ ಪದೇ ಆಗಲ್ಲ ಅಂತ ಏನು ಹೇಳ್ತೀರಿ ಸರ್ ನಾವು ರೈಟ್ ರೈತರು ನೈಟ್ ಬಂದು ಕರೆಂಟ್ ಇರಲ್ಲ ನೈಟ್ ಹೋದ್ರ ಬಂದು ಮೂರು ಗಂಟೆ ನಾಲ್ಕು ಗಂಟೆ ನೀರು ಬಿಡಬೇಕು ಆ ಟೈಮಲ್ಲಿ ನಾವೇನೋ ನಾಯಿಗಳು ಸಿಕ್ಕಿಲ್ಲ ಅಂದರೆ ನಮ್ಮ ಮೇಲೆ ಬಿದ್ರೆ ನಾವೇನು ಸರ್ ಮಾಡೋಣ ಆ ಟೈಮಲ್ಲಿ ಯಾರು ಬಂದು ಕಾಪಾಡ್ತಾರೆ ಸರ್ ದಯವಿಟ್ಟು ಏನಾದರೂ ಮಾಡಿ ನೀವೇ ಒಂದು ದಾರಿ ತೋರಿಸ್ಕೊಡ್ಬೇಕಂತ ಅಂತ ಹೇಳಿ ಹೇಳ್ತಾ ಇದ್ದೀರಿ ಸರ್ ಸರ್ ಇದೇ ಪಕ್ಕದಲ್ಲಿ ಇದೆ ಇದೇ ಫಾರೆಸ್ಟು ನಮ್ಮದೇನು ಫಾರೆಸ್ಟ್ ಅಂದ್ರೆ ದೂರ ಇಲ್ಲ ಪಕ್ಕದಲ್ಲೇ ಇದೆ ಆ ಪಾರೆಸ್ಟಲ್ಲಿ ಜಿಂಕೆಗಳನ್ನೂ ತಿಂದಿದೆ ಚಿರತೆ ಮತ್ತು ದನಕರು ನಾವು ಮೇಸಕ್ಕೆ ಹೋಗ್ತೀರಿ ಅದನ್ನು ಹಿಡ್ಕೊಂಡು ತಿನ್ನುತ್ತೆ ಅವೇನೋ ಸಿಕ್ಕಿಲ್ಲ ಅಂದರೆ ಮನುಷ್ಯರ ಮೇಲೆ ಒಂದು ಅಲ್ಲೇ ಮಾಡಿದ್ರೆ ಏನು ಸರ್ ಮಾಡೋಣ ದಯವಿಟ್ಟು ಏನಾದರೂ ನೀವೇ ಒಂದು ದಾರಿ ತೋರಿಸ್ಕೊಡ್ಬೇಕಂತ ನಾವು ನಿಮ್ಮ ಹತ್ರ ಕರ್ಕೊತಾಯಿದ್ದೀವಿ ಸರ್ ದಯವಿಟ್ಟು ಏನಾದರೂ ಒಂದು ಮಾಡಿ ಸರ್ ನಾವು ರೈತರು ನಾವು ಈ ಥರ ಮಾಡಿದ್ರೆ ಹೆಂಗೆ ಸರ್ ನಾವು ಜೀವನ ಮಾಡೋದು ಇದು ಇದೇ ನಮ್ಗೆ ರೈತರಿಗೆ ಇದೇ ಕೂಲಿ ಕೆಲಸ ಬಿಟ್ಟು ನಾವು ರೈತರು ತೋಟದಲ್ಲಿ ಮಾಡೋದೇ ನಮ್ಗೆ ದೊಡ್ಡ ಕೆಲಸ ಆಗ್ಬಿಟ್ಟಿದೆ ಏನಾದರೂ ಒಂದು ಪರಿಹಾರ ಮಾಡಿಕೊಡಿ ಸರ್ ದಯವಿಟ್ಟು ಅಂತ ಕೇಳ್ತಾಯಿದ್ದೀರಿ ಸರ್ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೀರಿ ನಿಮ್ಮ ಹೆಸರು ನಮ್ಮ ಹೆಸರು ರಾಮಾಂಜಿ ಅಂತ ಹೇಳ್ಬಿಟ್ಟು ಇವರ ಹೆಸರು